ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಸರಿಯಾದ ನಿಧ ವಿಧಾನದಲ್ಲಿ ನಿಪ್ಪಟ್ಟನ್ನ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. nippattu ನಮ್ಮ ಸೈಡವ್ರಿಗೆ ಕಷ್ಟ ಇದು ಮಾಡೋಕ್ಕೆ, ಗಟ್ಟಿ ಆಗಿಬಿಡುತ್ತೆ ಇಲ್ಲ ಮೆತ್ತಗಾಗ್ಬಿಡುತ್ತೆ. ಇದೇ ನಿಮ್ಮ ಪರ್ಫೆಕ್ಟ್ ಅಳತೆ. ನೀವು ಯಾರಾದರೂ ನನ್ನ ಚಾನಲ್ ಮೊದಲೇ ಸರಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ನಿಪ್ಪಟ್ಟನ್ನ ಮುರಿದ ತಕ್ಷಣ ಮುರಿದು ಬಿಡಬೇಕದು. ಎಣ್ಣೆ ಎಣ್ಣೆ ಇರಬಾರ್ದು, ಮತ್ತು ಮೆತ್ತಗೆ ರೊಟ್ಟಿ ಥರ ಆಗಬಾರ್ದು, ಇಲ್ಲ ಕಡ್ ಕಡ್ ಅಂತ ಒಣ ರೊಟ್ಟಿ ಥರನೂ ಆಗಬಾರ್ದು. ಸೊ ಇದಕ್ಕೆ ಪರ್ಫೆಕ್ಟ್ ಅಳತೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿನ ಅದು ಅಕ್ಕಿ ಹಿಟ್ಟಿನ ಮಾಡೋದ್ರಿಂದ ಅಕ್ಕಿನ ನೀವು ಎಂಟು ಗಂಟೆ ನೆನೆಸಲೇಬೇಕು. ನೆನೆಸಿ ಅದನ್ನು ನೆರಳಲ್ಲಿ ಒಣಗಿಸ್ಬೇಕು ನೀವು ಎರಡು ಎರಡರಿಂದ ಮೂರು ತಾಸು. ಕಜ್ಜಾಯ ಎಲ್ಲ ಮಾಡ್ತೀವಲ್ಲ ಆ ರೀತಿ ವೆಟ್ ವೆಟ್ ಇರಬೇಕದು. ಕೈ ಹಿಂಗೆ ಹಿಡ್ಕೊಂಡ್ರೆ ಅಂಟ್ಕೋಬೇಕು ಕೈಗೆ, ಅಷ್ಟೇ ಒಣಗಬೇಕದು. ಸೊ ಒಂದು ಏಯ್ಟಿ ಪರ್ಸೆಂಟ್ ಒಣಗಿದರೆ ಮಿಲ್ ಮಾಡಿಸಿ ಸ ಸ್ಮೂತಾಗಿರಬೇಕು ಹಿಟ್ಟು. ಯಾವಾಗಲೂ ಫೈನ್ ಹಿಂಗೆ ಮುಟ್ಟಿದರೆ ನಿಮಗೆ ಪೌಡ್ರ್ ಥರ ಅನಿಸ್ಬೇಕು, ಅಂದರೆ ನಿಮಗೆ nippattu ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ nippattu. ಹಿಂಗೆ ಇರಬೇಕು, ಪೂರಿ ಥರನೂ ಉಬ್ಬಬಾರ್ದು, ಫ್ಲ್ಯಾಟಾಗೂ ಇರಬಾರ್ದು. ಅಲ್ಲೊಂದು ಇಲ್ಲೊಂದು ಗುಳ್ಳೆ ಎದ್ದಿದ್ರೆ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಗೊತ್ತಾ, ಕಡಿದ್ರೆ ಕರುಮ್ ಕುರುಮ್ ಅನ್ಬೇಕದು. ಸೊ ಬನ್ನಿ ನೋಡೋಣ ಏನೇನು ಆಗ್ತಿದೆ ಅಂತ. ನೆನೆಸ್ಬೇಕು. ಇಲ್ಲಿ ಕಡಲೆಬೇಳೆ, ಹೆಸರುಬೇಳೆ ಮತ್ತು ಹುರ್ದು ಸಿಪ್ಪೆ ಬಿಡಿಸಿಟ್ಟಿರೋಂಥ ಶೇಂಗಾನ ನಾನು ನೆನೆಸಿಡ್ತಾಯಿದ್ದೀನಿ. ಕಡಲೆಬೇಳೆ ಅದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿತ್ತು, ಬಟ್ ಕಡಲೆಬೇಳೆ ನಿಮ್ಮ ಇಷ್ಟ, ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರಿಲ್ಲ. ಇವೆಲ್ಲ ಆಪ್ಷನಲ್ ಇಲ್ಲ, ಹಾಕ್ಕೊಳ್ಳೇಬೇಕು. ಕಡಲೆಬೇಳೆ ಒಂದೇ ಆಪ್ಷನಲ್ಲು. ಈ ಕ್ರಷ್ ಮಾಡಿ ಹಾಕಿದರೆ ಮಿಕ್ಸಿಯಲ್ಲಿ ಕಡಲೆಬೇಳೆ ಮತ್ತು ಹೆಸರುಬೇಳೆ ಚಿಕ್ಕದಿರುತ್ತಲ್ಲ, ಬೇಗ ಗ್ರೈಂಡ್ ಆಗಲ್ಲ ಅದು. ಅದಕ್ಕೆ ನಾನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ನೆನೆಸೋದಕ್ಕೆ. ನೆನೆಸೋದ್ರಿಂದ ಕ ಎಣ್ಣೆಗೆ ಬಿಡುವಾಗ nippattu ಉದುರಲ್ಲ. ಸೊ ಅದಕ್ಕೆ ನೆನೆಸಲೇಬೇಕು. ನೋಡಿ, ಎಲ್ಲವನ್ನೂ ಅಟ್ಲೀಸ್ಟ್ ಅರ್ಧ ಗಂಟೆ ಆದರೂ ನೆನೆಸಿಡ್ಬೇಕು. ನೀವು nippattu ಮಾಡ್ತೀರಾ ಅಂದರೆ ಇವು ನೆನೆಸಿಡಲೇಬೇಕು. ನಾನು ಮಸಾಲ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಮೆಂತ್ಯ, ಎಳ್ಳು ಮತ್ತು ಅಜಿವಾನ, ಜೀರಿಗೆ, ಪೆಪ್ಪರ್ ಈ ಥರ ಸ್ವಲ್ಪ ಮಸಾಲೆ ಹಾಕಿ ಕುಟ್ಟಿ ನೀರು ಹಾಕಿಟ್ಟಿದ್ದೀನಿ. ಅದನ್ನು ಡಿಲೀಟ್ ಆಗಿಬಿಟ್ಟಿತ್ತು ವೀಡಿಯೋ. ಅದಕ್ಕೆ ಅಜಿವಾನ ಜೀರಿಗೆನ ಈ ರೀತಿ ನೀವು ಜರಡಿ ಏನಾದರೂ ಇದ್ದರೆ ಸ್ವಲ್ಪ ಕುಟ್ಕೊಳ್ಳಿ, ಅದು ಎಲ್ಲ ಕಡ್ಡಿ ಕಡ್ಡಿ ಇರುತ್ತಲ್ಲ, ನೀಟಾಗಿ ಬರುತ್ತೆ ಅದು ನೋಡಿ ಈ ಥರ. ಸೊ ಯಾವಾಗಲೂ ಮಾರ್ಕೆಟಿಂಗ್ ತಂದ ತಕ್ಷಣ ಅದೊಂದು ಮಾಡಿಟ್ಕೊಂಬಿಡಿ. ನೋಡಿ, ಅಕ್ಕಿ ಹಿಟ್ಟನ್ನು ಮೂರು ಅಕ್ಕಿ ಹಿಟ್ಟಿಗೆ ಒಂದು ಪುಟಾಣಿ ಹಿಟ್ಟು, ಹುರುಗಡ್ಲೆ ಹಿಟ್ಟು ಅಂತಾರಲ್ಲ, ಅದು ಹಾಕಬೇಕು. ಅಕ್ಕಿ ಹಿಟ್ಟು ನೋಡಿ, ಇದು ಯಾವಾಗ ಜರಡಿ ಇಟ್ಕೊಂಬಿಡ್ಬೇಕು ಏನಾದರೂ ಮಾಡಿದರೆ ಈ ಥರ, ಇಲ್ಲಾಂದರೆ ಗಂಟು ಗಂಟು ಅದು ಹಂಗಾಗ್ಬಿಡುತ್ತೆ, ಕಲಸುವಾಗ ನೀಟಾಗಿ ಅನಿಸಲ್ಲ. ಮೂರಕ್ಕೆ ಒಂದು, ಅದು ನೆನ್ಪಿಟ್ಕೊಳ್ಳಿ ಅಳತೆ.
ಸ್ವಲ್ಪ ಸೋಡಾ ಪುಡಿ, ಉಪ್ಪು ಎಲ್ಲ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಹಿಟ್ಟಿಗೆ ಸ್ವಲ್ಪ ಸೋಡಾ ಪುಡಿ, ಹಿಂಗು ನೀವು ಇದನ್ನಾದರೂ ತೊಗೊಳ್ಳಿ, ಯಾವುದಾದ್ರು ತೊಗೊಳ್ಳಿ. ಇದು ತೊಗೊಂಡ್ರೆ ಟೇಸ್ಟು ಮತ್ತು ಸ್ಮೆಲ್ ಚೆನ್ನಾಗಿರುತ್ತೆ. ಇದನ್ನು ಪ್ಯೂವರ್ ಹಿಂಗಲ್ಲ, ಸೊ ಸ್ವಲ್ಪ ಕ್ರಷ್ ಮಾಡಿ ಹಾಕಿ. ಇದನ್ನು ನೀರಲ್ಲಿ ನೆನೆಸಿಟ್ಟಾದರೂ ಹಾಕ್ಕೊಳ್ಳಿ ಟೈಮ್ ಇದ್ದರೆ. ಇಲ್ಲಿ ನಾನು ಮೆಣಸಿನ್ಕಾಯಿನ ಒಣ ತೊಗೊಂಡಿದ್ದೀನಿ, ಅಂದರೆ ಹಣ್ಣಾಗಿರುತ್ತಲ್ಲ ಅದು. ಸ್ವಲ್ಪ ಒಂದು ಇಷ್ಟು ಹಸಿ ಮೆಣಸಿನ್ಕಾಯಿ. ಒಣದು ಯಾಕೆ ತೊಗೊಂಡಿದ್ದೀನಿ ಅಂದರೆ ಯಾವಾಗ್ಲೂ ಎಣ್ಣೆಲಿ ಕರಿಯುವಾಗ ಶುಂಠಿ ಬೆಳ್ಳುಳ್ಳಿ ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಲೈಟ್ ವೆಯ್ಟ್ ಇರಬೇಕದು. ನೀವು ಹಸಿದು ಹಾಕ್ಕೊಂಡ್ರೆ ಕರಿಯೋದು ಎಣ್ಣೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಅದು ಬಜ್ಜಿ ಆಗಿರ್ಬೋದು ಅಥವಾ ಈ ಥರ nippattu, ಯಾವಾಗಲೂ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಅಲ್ಟರ್ನೇಟ್ಸ್ ಹೆಂಗೆ ಖಾರ ಮಾಡ್ಕೋಬೇಕಂತ ನೆಕ್ಸ್ಟ್ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ನೋಡಿ ಇಷ್ಟು ಇರಬೇಕದು. ತರಿ ತರಿ ರುಬ್ಕೋಬೇಕೆಲ್ಲನೂ. ಬೇಳೆ ಇರುತ್ತಲ್ಲ ಅದೆಲ್ಲನೂ ಒಂದೆರಡು ಸರಿ ಮಿಕ್ಸಿ ಹಾಕ್ಕೊಂಬಿಡ್ಬೇಕು. ಮತ್ತು ಫೈನ್ ಪೇಸ್ಟಲ್ಲ ಅಥವಾ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನೀವು ಇದು ಮಾಡಬೇಕು ಬ್ಲೆಂಡ್. ಅದೇ ನಿಮಗೆ ಇದು ಕೊಡುತ್ತೆ ಬಾಂಡಿಂಗ್ ಎಲ್ಲ ನೀಟಾಗಿ ಅರಿಯೋದು, ಕ್ರ್ಯಾಕ್ ಆಗೋದೆಲ್ಲ ಆಗೋದಿಲ್ಲ. ನೋಡಿ ಇಷ್ಟಾದರೆ ಸಾಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು ಎಲ್ಲ. ಖಾರ ಖಾರ ಇರುತ್ತಲ್ಲ, ಸ್ವಲ್ಪ ಮೊದಲು ಸ್ಪೂನಿಂದ ಹಿಂಗೆ ಮಾಡ್ಕೊಂಬಿಡಿ ಎಲ್ಲನೂ. ನೀರೆಲ್ಲ ಇವಾಗ ಹಾಕಬೇಡಿ, ಯಾಕಂದರೆ ಅದೇ ನೀರಿನ ಅಂಶ ಜಾಸ್ತಿ ಇರುತ್ತೆ. ಆಮೇಲೆ ನೋಡಿ ಹಾಕ್ಕೋಬೋದು. ಸೊ ಮೊದಲು ಈ ಥರ ಎಲ್ಲ ನೀಟಾಗಿ ಸ್ಪೂನಿಂದ ಕಲಿಸ್ಕೊಳ್ಳಿ. ಸ್ವಲ್ಪ ಖಾರ ಎಲ್ಲ ಇರುತ್ತೆ ಅದಕ್ಕೋಸ್ಕರ. ಆಮೇಲೆ ನೀವು ಕೈಯಿಂದ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಎಳ್ಳು ಹಾಕ್ಕೋತಿದ್ದೀನಿ ನಾನು. ಅಜಿವಾನ ಸ್ವಲ್ಪ ಇವು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾಕಂದರೆ ನಾನು ಅಲ್ಲಿ ಮಸಾಲ ರೆಡಿ ಮಾಡಿದ್ದೆಲ್ಲ ಅದಕ್ಕೆ ಹಾಕಿದ್ದೆ. ಸ್ವಲ್ಪ ಕರಿಬೇವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ನಿಂಬೆಹಣ್ಣು ಜ್ಯೂಸ್ ಹಾಕ್ಕೋಬೇಕು, ಕಲರ್ ಇದ್ದರೆ ಚೆನ್ನಾಗತ್ತೆ. ಇದು ನೋಡಿ, ಇದೆಲ್ಲ ನಾನು ಮಸಾಲ ರೆಡಿ ಮಾಡಿದ್ದೆಲ್ಲ ಅದು. ಶುಂಠಿ ಬೆಳ್ಳುಳ್ಳಿ ನೀರು ಹಿಂಗೆ ಹಾಕ್ಕೊಳ್ಳಿ, ಅಂದರೆ ನಿಮಗೆ ಎಣ್ಣೆಯಲ್ಲಿ ಮೆತ್ತಗಾಗಲ್ಲ, nippattu ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಯಾಕಂದರೆ ಎಲ್ಲನೂ ಮಿಕ್ಸ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀರು ಈ ಟೈಮಲ್ಲಿ ಹಾಕ್ಕೊಳ್ಳಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹಾಕ್ಕೋಬೇಕಂತ. ನಾನಿಲ್ಲಿ ಅರಿಶಿನ ಪುಡಿ ಮಿಸ್ ಮಾಡಿದ್ದೆ, ಸೊ ಅದಕ್ಕೆ ನೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ನೀವು ಮುಂಚೆನೇ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಕಲಸೋ ಮುಂಚೆನೇ ಎಲ್ಲನೂ ಹಾಕ್ಕೋಬೇಕು, ಇಲ್ಲಾಂದರೆ ಕಲಿಯೋಲ್ಲ. ಸೊ ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಂಬಿಡಿ.
ಹಿಟ್ಟೆಲ್ಲ ರೆಡಿ ಆದಮೇಲೆ ಈ ಥರ ಒಂದು ಪೇಪರ್ ತೊಗೊಳ್ಳಿ, ಪ್ಲ್ಯಾಸ್ಟಿಕ್ಕಿನ ಎರಡು ತೊಗೊಂಡು ಆ ಶೀಟಿಗೆ ಆಯಿಲ್ ಹಚ್ಚಿ ನೋಡಿ, ಎರಡು ನಾಲ್ಕು ಎಂಟು ಹತ್ತು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀವು ಮಾಡ್ಕೊಳ್ಳಿ. ಇದು ಆರಬಾರ್ದು ಹಿಟ್ಟು. ಉಳ್ಳಿ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಒಣಗಬಾರ್ದು, ಅದೇ ಕ್ರ್ಯಾಕ್ ಆಗೋದು. ಸೊ ನೀವು ಅದು ಮುಚ್ಚಾದರೂ ಇಡಿ ಅಥವಾ ಸ್ವಲ್ಪ ನಾಲ್ಕು ಐದು ಮಾಡ್ಕೋತಾ ಮಾಡಿ. ಈ ಥರ ಒಂದು ಬಟ್ಲು ತೊಗೊಂಡು ಸ್ವಲ್ಪ ನೀವು ಮೇಲೆ ಪ್ರೆಸ್ ಲೈಟಾಗಿ ಪ್ರೆಸ್ ಮಾಡಿದರೆ ಆಯಿತು, ರೌಂಡ್ ಬಂದುಬಿಡುತ್ತೆ ಅದು. ತುಂಬ ದಪ್ಪನೂ ಮಾಡಬಾರ್ದು, ತುಂಬ ತೆಳ್ಳಗೂ ಮಾಡಬಾರ್ದು, ಒಂದು ಮೀಡಿಯಮಲ್ಲಿರಬೇಕು. ಇಲ್ಲಾಂದರೆ ತೆಳ್ಳಗಾದರೆ ಕಡ್ ಕಡ್ ಅನ್ನತ್ತೆ, ಮೆತ್ತಗಾದರೆ ರೊಟ್ಟಿ ಥರ ಆಗುತ್ತೆ. ಸೊ ಅದೇ ಇಲ್ಲಿ ಮಾಡೋದು ನೋಡಿ, ಇಷ್ಟು ತಿಕ್ನೆಸ್ನ ತೋರಿಸ್ತೀನಿ ಇವಾಗ ಎತ್ತಿ ನೋಡಿ. ಒಂದು ತೊಗೊಂಡೆ ಅಲ್ವಾ, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಎಣ್ಣೆಯಲ್ಲಿ ಬಿಡುವಾಗ ಒಂದಾದ ಮೇಲೆ ಬರುತ್ತಲ್ಲ, ನೆಕ್ಸ್ಟ್ ಇನ್ನೊಂದು ಹಾಕಿ, ಆವಾಗ ನಿಮಗೆ ಕ್ರಿಸ್ಪಿ ಬರುತ್ತೆ. ಸೊ ಆಯಿಲ್ ನೀವು ಎಷ್ಟಾದರೂ ತೊಗೊಳ್ಳಿ, ಬಟ್ ನಾನಿಲ್ಲಿ ಸ್ವಲ್ಪ ನಾಲ್ಕು ಐದು ಆಗೋಷ್ಟು ಅಷ್ಟೇ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕಾದರೂ ಮಾಡ್ಕೋಬೋದು ಇದನ್ನು. ಚಿಕ್ಕದು ಇನ್ನೂ ಚಿಕ್ಕದು ಅಥವಾ ಇನ್ನೂ ದೊಡ್ಡದು, ಒಂದೊಂದೇ ತುಂಬ ಟೇಸ್ಟ್ ಇರುತ್ತೆ. ಒಂದು ಸರಿ ಇದೇ ಮೆಥಡಲ್ಲಿ ಫಾಲೋ ಮಾಡಿ. Thank you. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.